ಮಾರ್ಚ್ ಏಳು ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಶೈಕ್ಷಣಿಕ ಅನುದಾನಗಳನ್ನ ಇನ್ನು ಮುಂದೆ ಪಾಶ್ಚಾತ್ಯ ತಿಳುವಳಿಕೆ ವೃದ್ಧಿಗಾಗಿ ಬಳಸಲಾಗುವುದು ಎಂದು ಘೋಷಿಸುವ ಮೂಲಕ ಗವರ್ನರ್ ಜನರಲ್ ವಿಲಿಯಂ ಬೆಂಟಿಕ್ ಭಾರತದ ಉನ್ನತ ಶಿಕ್ಷಣ ವ್ಯವಸ್ಥೆಯ ಸ್ವರೂಪವನ್ನೇ ಬದಲಾಯಿಸಿದರು. ನಂತರ ಬ್ರಿಟಿಷ್ ಸರ್ಕಾರ ಇಂಗ್ಲಿಷ್ ಶಿಕ್ಷಣ ಪದ್ಧತಿಯನ್ನ ಅಂಗೀಕರಿಸಿತು. ಇನ್ನು ನಾವೆಲ್ಲ ಕೇಳಿರ್ತೀವಿ, ಆಗಿನ ಕಾಲದಲ್ಲಿ ಮೊಬೈಲ್ ಇಲ್ವಾದ್ರಿಂದ ಪತ್ರಗಳನ್ನ ಬರೆದು ಪೋಸ್ಟ್ಗೆ ಕಳಿಸ್ಬೇಕಾಗಿತ್ತು. ಅದು ತಲುಪಿ ಮತ್ತೆ ನಮಗೆ ಅದು ಉತ್ತರ ಬರೋಷ್ಟರಲ್ಲಿ ತಡ ಆಗ್ತಿತ್ತು. ಈ ಸಮಸ್ಯೆಯನ್ನ ದೂರ ಮಾಡಿದ್ದು ಟೆಲಿಫೋನ್. ಈ ಟೆಲಿಫೋನ್ ಕಂಡುಹಿಡಿದಂತಹ ಅಲೆಕ್ಸಾಂಡರ್ ಗ್ರಾಮ್ ಬೆಲ್ಗೆ ಸಾವಿರದ ಎಂಟುನೂರ ಎಪ್ಪತ್ತಾರು ಇದೇ ಮಾರ್ಚ್ ಏಳರಂದು ಟೆಲಿಫೋನ್ಗಾಗಿ ಯು ಎಸ್ ಪೇಟೆಂಟ್ ನೀಡಲಾಯಿತು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ we are the world ಗೀತೆ ಪ್ರಥಮ ಬಾರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಿಡುಗಡೆಗೊಂಡಿತು. ಈ ಗೀತೆಯನ್ನ ಲೈವ್ ಏಡ್ ಚಾರಿಟಿ ಯೋಜನೆಗಾಗಿ ರಚಿಸಲಾಗಿದೆ. ಇದು ಆಫ್ರಿಕಾದಲ್ಲಿ ಬರಗಾಲಕ್ಕೆ ಪರಿಹಾರ ನೀಡುವ ಉದ್ದೇಶದಿಂದ ರಚಿಸಿದಂತಹ ಹಾಡು ಕೂಡ ಹೌದು. ಇದನ್ನ ಅಮೆರಿಕನ್ ಗಾಯಕ ಮೈಕಲ್ ಜಾಕ್ಸನ್ ಮತ್ತು LionelRichie ಅವರು ಬರೆದಿದ್ದಾರೆ ಮತ್ತು UEFAforAfrica ಎಂಬ ನಲವತ್ತೈದು ಜನಪ್ರಿಯ ಗಾಯಕರ ಒಂದು ತಂಡ ಇದನ್ನ ಹಾಡಿದೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇದೇ ದಿನ ಅಹಮದಾಬಾದ್ನಲ್ಲಿ ಪಾಕಿಸ್ತಾನದ ವಿರುದ್ಧ ನಡೆದ ಟೆಸ್ಟ್ ಪಂದ್ಯದಲ್ಲಿ sunilgavaskar ಅವರು ತಮ್ಮ ಕ್ರಿಕೆಟ್ ಜೀವನದಲ್ಲಿ ಒಟ್ಟು ಹತ್ತು ಸಾವಿರ ರನ್ ಗಳಿಸಿದಂತಹ ದಿನ. ಹಾಗೆ ಈ ದಾಖಲೆ ಮಾಡಿದ ಮೊಟ್ಟ ಮೊದಲ ಬ್ಯಾಟ್ಸ್ಮನ್ ಕೂಡ ಇವರೇ. ಎರಡ್ ಸಾವಿರದ ಮೂರರಲ್ಲಿ ಎಪ್ಪತ್ತನೆಯ ಅಖಿಲ ಭಾರತ kannada ಸಾಹಿತ್ಯ ಸಮ್ಮೇಳನವು ಪ್ರಸಿದ್ಧ ಪತ್ರಕರ್ತ, ಬರಹಗಾರ ಮತ್ತು ಹೋರಾಟಗಾರ ಎಂದೆನಿಸಿಕೊಂಡಂತಹ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನವರ ಸಮ್ಮೇಳನದ ಅಧ್ಯಕ್ಷತೆಯಲ್ಲಿ ಆರಂಭಗೊಂಡಿದ್ದು ಇದೇ ದಿನ. ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ ಶಿಶುನಾಳ ಶರೀಫರು ಉತ್ತರ karnataka ದ ಧಾರವಾಡ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಶುನಾಳ ಗ್ರಾಮದಲ್ಲಿ ಜನಿಸಿದರು. ಅವರ ಮೂಲ ಹೆಸರು ಮಹಮ್ಮದ ಶರೀಫ. ಗುರು ಗೋವಿಂದ ಭಟ್ಟರಿಂದ ಸುಜ್ಞಾನವನ್ನು ಪಡೆದ ಇವರು ತಾವು ಕಂಡ ಬೆಳಕನ್ನ ಇತರರು ಕೂಡ ಕಂಡು ಪುನೀತರಾಗಬೇಕೆಂಬ ಸದುದ್ದೇಶದಿಂದ ಪದ್ಯಗಳನ್ನ ರಚಿಸಿದ್ರು.